ನಮಸ್ಕಾರ, chakravyuh ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ವೀಕ್ಷಕರೇ, ತಿರುಚಿರೋ ವಿಡಿಯೋ ತಿರುಚಿರೋ ವಿಡಿಯೋ ಅಂತ ಎರಡು ದಿನದಿಂದ ಬಾಯಿ ಬಡ್ಕೋತಾ ಇದ್ದ ಕಾಂಗ್ರೆಸ್ ಬಾಯಿಗೆ ಬೀಗ ಬಿದ್ದಿದೆ. pakistan ಪರ ಘೋಷಣೆ ಕೂಗಿರೋದು ಸತ್ಯ ಅನ್ನೋದು ಸಾಬೀತಾಗಿದೆ. ಆದ್ರೆ ಈಗ ಸತ್ಯವನ್ನ ಮುಚ್ಚಿಟ್ಟು ಇದನ್ನ ನಿಜವಾಗ್ಲೂ ತಿರುಚೋಕೆ ಹೊರಟಿರೋದು ಮಾನಗೇಡಿ ಕಾಂಗ್ರೆಸ್ ಸರ್ಕಾರ. ವೀಕ್ಷಕರೇ, ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಯಿಂದ ರಿಪೋರ್ಟ್ ಬಂದಾಗಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ತಜ್ಞರು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ್ದೂ ಆಗಿದೆ. ಇದನ್ನ ನೋಡಿರೋ ಸಿದ್ದರಾಮಯ್ಯ ಅಂಡ್ ಟೀಮ್ ಎ ಸಿ ಅಡಿ ಕೂತ್ಕೊಂಡು ಸಹ ಬೆವರ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಮೈ ಮೂಲೆ ಮೂಲೆಯಿಂದ ಬೆವರು ಕಿತ್ಕೊಂಡು ಬರ್ತಾ ಇದೆ. ತಜ್ಞರ ರಿಪೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಈ ವಿಡಿಯೋ ತಿರುಚಿರೋದು ಅಲ್ಲ ಅಂತ. That means ದೇಶದ್ರೋಹಿಯೊಬ್ಬ pakistan ಜಿಂದಾಬಾದ್ ಅಂತ ಕೂಗಿರೋದು ಹೌದು. naseerhussain ಕರ್ಕೊಂಡ್ ಬಂದಿದ್ದ ಆ ಇಪ್ಪತ್ತೈದು ಹಿಂಬಾಲಕರ ಬಾಯಿಂದಾನೆ ಆ ದೇಶದ್ರೋಹದ ಘೋಷಣೆ ಬಂದಿರೋದು ಸತ್ಯ. ಈಗ Siddaramaiah F S L report ಅನ್ನ ಬಚ್ಚಿಟ್ಕೊಂಡು ಈ ಕೇಸ್ನಲ್ಲಿ ಯಾರನ್ನ ತಗ್ಲಾಕ್ಸೋದು, ಯಾರನ್ನ ಬಲಿಪಶು ಮಾಡೋದು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ವಿಪಕ್ಷ ನಾಯಕ ಅಶೋಕ್ ಕೇಳಿರೋದು ಸರಿಯಾಗೇ ಇದೆ. ಸಿದ್ದರಾಮಯ್ಯನವರೇ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದು ಗಂಟೆಗಳೇ ಕಳೆದ್ರೂ ಕೂಡ ಅದನ್ನ ಬಹಿರಂಗಪಡಿಸೋದಕ್ಕೆ ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ? ಎಫ್ ಎಸ್ ಎಲ್ ರಿಪೋರ್ಟ್ ನಿಮ್ಮ ಪರವಾಗಿ ಬಂದಿದ್ರೆ ಇಷ್ಟೊತ್ತಿಗೆ ಅದನ್ನ ಬಿಡುಗಡೆ ಮಾಡಿ ಬಿಜೆಪಿಯವರ ಹಾಗೂ ಮಾಧ್ಯಮದವರ ಜನ್ಮ ಜಾಲಾಡ್ತಾ ಇದ್ರಿ ತಾನೆ. ರಿಪೋರ್ಟ್ ಬಂದು ಇಷ್ಟೊತ್ತಾದ್ರೂ ಯಾಕೆ ಅದನ್ನ ಪಬ್ಲಿಷ್ ಮಾಡ್ತಾ ಇಲ್ಲ? vidhansoudha ದ ಭದ್ರತಾ ಡಿಸಿಪಿ ಅವರ ವಿರುದ್ಧ ಗರಂ ಆಗಿದ್ಯಾಕೆ? ಅಷ್ಟೊಂದು ಜನ naseerhussain ಬೆಂಬಲಿಗರನ್ನ vidhansoudha ದ ಒಳಗೆ ಬಿಟ್ಟಿದ್ದು ಯಾಕೆ ಅಂತ ಡಿಸಿಪಿ ಅವರ ಮೇಲೆ ರೇಗಿದ್ಯಾಕೆ? ಇನ್ನು ಎಫ್ ಎಸ್ ಎಲ್ ವರದಿ ಬಂದ ಕೂಡಲೇ ಅದನ್ನು ಹಿಡ್ಕೊಂಡು ಪಬ್ಲಿಕ್ ಮುಂದೆ ಬರೋ ಬದಲು ಗಂಟೆಗಟ್ಲೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ಯಾಕೆ? ಮೀಡಿಯಾಗಳನ್ನ ವಿರೋಧ ಪಕ್ಷವನ್ನ ಹೇಗೆ ಎದುರಿಸೋದು ಅಂತ ಚರ್ಚೆ ಮಾಡೋದಕ್ಕ, ಅಥವಾ ಯಾವ ಹೊಸ ಕತೆ ಸೃಷ್ಟಿ ಮಾಡೋದು ಅಂತ ಸ್ಕ್ರಿಪ್ಟ್ ಡಿಸ್ಕಷನ್ ಆಗ್ತಾ ಇದೆಯಾ?
ಗೃಹ ಮಂತ್ರಿ ಪರಮೇಶ್ವರ್ ಅವರು ಹೇಳ್ತಾರೆ, ನಾವು ಬರೀ ಒಂದು ಚಾನೆಲ್ದು ಮಾತ್ರ ವಾಯ್ಸ್ ಟೆಸ್ಟ್ ಮಾಡಿಸಿದೀವಿ, ಮಿಕ್ಕಿರೋ ಚಾನೆಲ್ದು ರಿಪೋರ್ಟ್ಗಳು ಬರಬೇಕು ಅಂತ. ಎಷ್ಟೊತ್ತು ಬೇಕು ಸ್ವಾಮಿ ಒಂದೇ ಒಂದು ಘೋಷಣೆ ಟೆಸ್ಟ್ ಮಾಡೋದಕ್ಕೆ? ಕನ್ನಡದಲ್ಲಿ ಇರೋದು ಆರೋ ಏಳೋ ಚಾನೆಲ್, ಅಷ್ಟೂ ವಾಯ್ಸ್ ಚೆಕ್ ಮಾಡಿದ್ರು ಕೂಡ ಅರ್ಧ ಗಂಟೆಲಿ ಮುಗ್ದೋಗತ್ತೆ. ಹಾ, ನಿಮ್ಮ ಪರನೇ ಸುದ್ದಿ ಮಾಡೋ ಒಂದು ಚಾನೆಲ್ ಇದೆ, ನೀವು ಖಂಡಿತ ಅದರ ಫುಟೇಜನ್ನೇ ಫಸ್ಟ್ ಚೆಕ್ ಮಾಡಿರ್ತೀರಾ. ಅದರಲ್ಲಿ ಕೂಡ ನಿಮಗೆ ಇದು ತಿರುಚಿರೋ ವಿಡಿಯೋ ಅಲ್ಲ ಅನ್ನೋ ಸತ್ಯ ಅರ್ಥ ಆಗಿರುತ್ತೆ. ಆದ್ರೂ ಯಾಕೆ ಇನ್ನೂ ಈ ಕಾದು ನೋಡೋ ತಂತ್ರ? ಇನ್ನೊಂದು ಪ್ರಶ್ನೆ, ಅಲ್ಲಿ ಪಾಕ್ ಪರ ಘೋಷಣೆ ಕೂಗಿರೋದು ಸತ್ಯ ಅಂತ ಗೊತ್ತಾದ್ಮೇಲೆ ತಾನೇ ಯಾರು ಕೂಗಿದ್ದು ಅನ್ನೋದನ್ನ ಟೆಸ್ಟ್ ಮಾಡೋದು? ಸರ್ಕಾರ ಹೇಳತ್ತೆ ಈಗಾಗ್ಲೇ ಏಳೆಂಟು ಜನರ ವಾಯ್ಸ್ ಸ್ಯಾಂಪಲ್ ತಗೊಂಡಿದೀವಿ ಅಂತ. ವಾಯ್ಸ್ ಸ್ಯಾಂಪಲ್ಸ್ ತಗೊಂಡಿದ್ದೀರಿ ಅಂದ್ರೆ ಅರ್ಥ ಏನು? ಪಾಕ್ ಪರ ಘೋಷಣೆ ಕೂಗಿರೋದು ಹೌದು, ಬಟ್ ಯಾರು ಅಂತ ತಿಳ್ಕೊಳ್ಳೋಕೆ ಅಲ್ವಾ? ಖರ್ಗೆ ಆಗ್ಲಿ ಸಿದ್ದರಾಮಯ್ಯನೇ ಆಗ್ಲಿ ಇಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ಮೇಲೆ ಪ್ರಭಾವ ಬೀರೋದಕ್ಕೆ ಆಗಿಲ್ಲ. ಸತ್ಯ ತಿಳಿಸೋ ಧೈರ್ಯವೇ ಇಲ್ಲದೆ ಇನ್ನೂ ರಿಪೋರ್ಟ್ ಅನ್ನ ಹಾಗೇ ಜೋಬಲ್ಲಿಟ್ಕೊಂಡು ಕೂತಿದ್ದಾರೆ ಸಿದ್ದರಾಮಯ್ಯನವರು. ವೀಕ್ಷಕರೇ, ಈಗ ಇನ್ನೂ ಒಂದು ಅಪಾಯವನ್ನ ಹೇಳ್ತೀನಿ ಕೇಳಿ. TV Vikrama ಈ naseerhussain ಪಾಸ್ ಕೊಡ್ಸಿದ ಆ ಇಪ್ಪತ್ತೈದು ಮಂದಿಯ ಲಿಸ್ಟನ್ನ ಎಕ್ಸ್ಕ್ಲೂಸಿವ್ ಆಗಿ ಬಹಿರಂಗಪಡಿಸಿತ್ತು. ಇರಿ, ಅದನ್ನ ಇನ್ನೊಮ್ಮೆ ತೋರಿಸ್ತೀವಿ, ಸರಿಯಾಗಿ ನೋಡಿ. ಈ ಪಟ್ಟೀಲಿ ಇಪ್ಪತ್ತೆರಡು ಮುಸಲ್ಮಾನರ ಜೊತೆಗೆ ಮೂರು ಮಂದಿ ಹಿಂದೂಗಳ ಹೆಸರು ಕೂಡ ಇದೆ. ಒಂದು ವೇಳೆ ಎಫ್ ಎಸ್ ಎಲ್ ರಿಪೋರ್ಟ್ ಬಹಿರಂಗ ಮಾಡೋ ಅನಿವಾರ್ಯತೆ ಬಂದ್ರೆ ಆಗ ಆ ಸಿದ್ದರಾಮಯ್ಯನವರು ಅಂಡ್ ಟೀಮ್ ಟಾರ್ಗೆಟ್ ಮಾಡೋದೇ ಆ ಮೂರು ಜನ ಹಿಂದೂಗಳನ್ನ, ವಿವೇಕ್, ರವಿ ಮತ್ತು ಯರಿಸ್ವಾಮಿ. ಈ ಮೂರು ಜನರಲ್ಲಿ ಒಬ್ಬರನ್ನ ಈ ಕೇಸ್ನಲ್ಲಿ ಸಿಕ್ಕಿಸಿ ಹಾಕಿಸೋ ಹುನ್ನಾರ ನಡೆಯುತ್ತೆ. ಕೊನೆಗೆ ಮುಸಲ್ಮಾನರಿಗೆ ಕ್ಲೀನ್ ಚಿಟ್ ಕೊಟ್ಟು ಹಿಂದೂ ಒಬ್ಬನನ್ನ ಬಲಿಪಶು ಮಾಡಲಾಗತ್ತೆ. ದೇಶದ್ರೋಹಿ ಕಾಂಗ್ರೆಸ್ ಅನ್ನ ಬೆಂಬಲಿಸಿದಕ್ಕೆ ಅನುಭವಿಸ್ಲಿ ಬಿಡಿ ಅಂತೀರಾ? ಇಲ್ಲ, ಇದಕ್ಕೆ ಇನ್ನೂ ಒಂದು ಟ್ವಿಸ್ಟ್ ಬೇಕಾದ್ರೂ ಕೊಡ್ತಾರೆ. ಈ ಮೂವರು ಯಾರು ಅಂತಾನೆ ಗೊತ್ತಿಲ್ಲ, ಇವ್ರು ಯಾರೋ bjp ಕಡೆಯವರು ಈ ಪಟ್ಟೀಲಿ ನುಸುಳ್ಕೊಂಡು ಬಿಟ್ಟಿದ್ದಾರೆ ಅಂತ. ವೀಕ್ಷಕರೇ, ಈಗಾಗಲೇ vidhansoudha ದ ಡಿಸಿಪಿ ಮೇಲೆ ತೂಗುಗತ್ತಿ ಓಡಾಡ್ತಾ ಇದೆ.
ತಲೆದಂಡ ಆದ್ರೂ ಆಗಬಹುದು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಡಿಸಿಪಿ ನಂತರ ಬಲಿಪಶುಗಳು ಆಗೋವ್ರು ಆ ಇಪ್ಪತ್ತೈದು ಮಂದಿಯ ಪಟ್ಟಿಲಿರೋ ಹಿಂದೂಗಳು. ನಮ್ಮ ಮಾತು ಸರ್ಕಾರಕ್ಕೆ ಚುಚ್ಚಿದ ಹಾಗೆ ಆಗಬಹುದು, ಚುಚ್ಚಲಿ. ಆತ್ಮಸಾಕ್ಷಿ ಅನ್ನೋದಿದ್ರೆ ಚುಚ್ಚುತ್ತೆ. ಆಗ್ಲಾದ್ರೂ ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ಬಹಿರಂಗ ಮಾಡ್ಲಿ. ವಾಯ್ಸ್ ಸ್ಯಾಂಪಲ್ ತಗೊಳ್ಳೋ ಅಗತ್ಯನೇ ಇಲ್ಲ. ಅಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಕೂಗಿರೋದು, ಕೂಗಿದವನ ಬಾಯಿ ಮುಚ್ಚಿದ್ದು ಎಲ್ಲವೂ. ಆದ್ರೂ ವಾಯ್ಸ್ ಸ್ಯಾಂಪಲ್ ತಗೊಳ್ಳೋ ಪ್ರೊಸೆಸ್ ನಡೀತಾ ಇದೆ. ಇದು ವ್ಯವಸ್ಥಿತ ತಂತ್ರ. ಸಿದ್ದರಾಮಯ್ಯನವರೇ, ದೇಶಕ್ಕಿಂತ ನಿಮಗೆ ಮುಸಲ್ಮಾನರ ರಕ್ಷಣೆನೇ ಮುಖ್ಯ ಆಗೋಯ್ತಾ? ರಾಜಕೀಯನೇ ಸರ್ವಸ್ವ ಆಗೋಯ್ತಾ? ಅವರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಇಷ್ಟೊಂದು ಕಸರತ್ತು ಮಾಡ್ತಾ ಇದ್ದೀರಾ? ಛೇ!
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.